ದಕ್ಷಬ್ರಹ್ಮ ಎಲ್ಲದಾನ ಅಂತ ಕೇಳಿದ್ರೆ ಎಂದೋ ಒಂದು ಕಾಲಕ್ಕೆ ಆಗಿ ಹೋದವ ಅಲ್ಲ, ಯಾವಾಗ ಒಮ್ಮೆ ಸಂಹಾರ ಆಗಿ ಹೋದವನು ಅಲ್ಲ. ಸ್ವಲ್ಪ ನಾವೆಲ್ಲ ಅಂತರಂಗದಲ್ಲಿ ವಿಚಾರ ಮಾಡಿದ್ರ ಪ್ರತಿಯೊಬ್ಬ ಮನುಷ್ಯನ ಅಂತರಂಗದಲ್ಲಿಯೂ ಕೂಡ ದಕ್ಷ ಬ್ರಹ್ಮ ಅನ್ನೋ ಕುತ್ಕೊಂಡೇ ಅದಾನ. ಅದು ಯಾರು ಅಂತ ಕೇಳಿದ್ರ ಅಹಂಕಾರ. ಮನಸ್ಸಿನಲ್ಲಿರುವಂತ ಅಹಂಕಾರವೇ ದಕ್ಷ ಬ್ರಹ್ಮ. ಇನ್ನು ನಮ್ಮೆಲ್ಲರ ಅಂತರಾತ್ಮವೇ ಪರಮಾತ್ಮ. ಇವರಿಬ್ಬರ ಮಧ್ಯದಲ್ಲಿ ಆತ್ಮಾಗ್ನಿಯಲ್ಲಿ ಆಹುತಿಯಾಗಿರುವಂತ ಸತಿ ಯಾರು ಅಂತ ಕೇಳಿದ್ರ ಜೀವಾತ್ಮನೇ ಸತಿ. ಈ ಶಿವಕಥೆಯನ್ನ ಸ್ವಲ್ಪ ನಾವು ಅಂತರಂಗಕ್ಕೆ ಹೋಲಿಸ್ಕೊಂಡ್ರ ಇಲ್ಲಿ ನಡೀತಾ ಇರುವಂತ ಶಿವಕಥೆ ನಿಮಗೆ ಮನವರಿಕೆ ಆಗ್ತದೆ. ಶಿವಪುರಾಣದಲ್ಲಿ ಬರೆದದ್ದು ಎಂದೋ ಒಮ್ಮೆ ಆಗಿ ಹೋಗಿದ್ದ, ಕೃತಯುಗದೊಳಗೆ ನಡೆದು ಹೋಗಿರುವಂತಹದ್ದು. ಆದ್ರ ಕಲಿಯುಗದಲ್ಲಿ ಜನ್ಮ ತಾಳಿರುವಂತಹ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲೂ ಕೂಡ ಈ ಶಿವಕಥೆ ಅನ್ನೋದು ನಿರಂತರವಾಗಿ ನಡೀತಾನೆ ಇರ್ತದ, ನಡೀತಾನೆ ಇರ್ತದ. ಪಾರ್ವತಿ ಏನ್ ಮಾಡಿದ್ಲು? ಶಿವನ ಮಾತು ಕೇಳಲಿಲ್ಲ, ದಕ್ಷ ಬ್ರಹ್ಮನ ಕಡೆಗೆ ಬಂದ್ಲು. ಪರಿಸ್ಥಿತಿ ಏನಾಯ್ತು? ಆತ್ಮಾಗ್ನಿಯಲ್ಲಿ ಆಹುತಿ ಆಗ್ಬೇಕಾಯ್ತು. ಶಿವನ ಮಾತು ಕೇಳಿದ್ರ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾವು ಕೂಡ ಆಲ್ಮೋಸ್ಟ್ ಹೆಂಗದೇವಿ ಜೀವಾತ್ಮ ಅಂತ ಕೇಳಿದ್ರೆ, ಒಂದು ಕಡೆಗೆ ಅಂತರಂಗದಲ್ಲಿ ಆತ್ಮ, ಆಮೇಲೆ ಬಹಿರಂಗದಲ್ಲಿ ದೇಹದ ಮೇಲೆ ಅಭಿಮಾನವನ್ನು ಇಟ್ಕೊಂಡಿರುವಂತ ಅಹಂಕಾರ. ಅಹಂಕಾರ ಅಂದ್ರೆ ಏನ್ ಗೊತ್ತೇನ್ ನಿಮ್ಗೆ? ಅಹಂಕಾರ ಅಂತ ಯಾವ್ದು ಕರೀತಾರ? ಶಾಸ್ತ್ರದಲ್ಲಿ ಅಹಂಕಾರದ ವ್ಯುತ್ಪತ್ತಿಯನ್ನ ಬಹಳ ಸೊಗಸಾಗಿ ಬರೆದ. ಅನೇಕ ಸಮಾಸಗಳು ಬರ್ತಾವ ಸಂಸ್ಕೃತದಲ್ಲಿ. ಅದರೊಳಗೆ ಒಂದು ಸಮಾಸ ಚ್ವಹಿ ಅಂತ ಒಂದು ಸಮಾಸ. ಆ ಸಮಾಸದ ಮೂಲಕ ಅಹಂಕಾರ ಶಬ್ದವನ್ನ ವಿಶ್ಲೇಷಣೆ ಮಾಡ್ತಾರೆ.
ನ ಅಹಂ ಅನಹಂ, ನ ಅಹಂ ಅನಹಂ ಅನಹಮೇವ ಅಹಂಕರೋತೀತಿ ಅಹಂಕಾರ. ಅಹಂಕಾರ ಯಾವುದು ನಾನು ಅಲ್ವೋ, ಸ್ವಲ್ಪ ತಾತ್ವಿಕ ವಿಚಾರ ಲಕ್ಷ ಕೊಟ್ಟು ಕೇಳಿದ್ರೆ ಗೊತ್ತಾಗ್ತದ, ಇಲ್ಲಾಂದ್ರೆ ತಲೆ ಮ್ಯಾಲ ಹಾದು ಹೋಗ್ಬಿಡ್ತತೆ. ಯಾವುದು ನಾನಲ್ವೋ ಅದನ್ನೇ ನಾನು ಅಂತ ಭಾವಿಸಿಕೊಂಡು ಅದರ ಬಗ್ಗೆ ಅತಿಯಾಗಿರುವಂತಹ ಅಭಿಮಾನವನ್ನು ಪಟ್ಟುಕೊಳ್ಳೋದೇ ಅಹಂಕಾರ. ಅಹಂಕಾರ. ಯಾವುದು ನಾನಲ್ಲ? ಈ ದೇಹ ನಾನಲ್ಲ, ಇಂದ್ರಿಯಗಳು ನಾನಲ್ಲ, ಪಂಚಭೂತಗಳು ನಾನಲ್ಲ. ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ ನಚ ಶ್ರೋತ್ರ ಜಿಹ್ವೆ ನಚ ಘ್ರಾಣ ನೇತ್ರೆ ನಚ ವ್ಯೋಮ ಭೂಮಿ ನ ತೇಜೋ ನ ವಾಯು ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಚಿದಾನಂದ ರೂಪ ಶಿವೋಹಂ ಶಿವೋಹಂ. ವಸ್ತುತಃ ನಾವು ಶಿವಸ್ವರೂಪ. ನಾನು ಅನ್ನೋದಕ್ಕೆ ಅರ್ಥನೇ ಶಿವ. ಆದ್ರೆ ಅದನ್ನು ಮರೆತು ಆತ್ಮರೂಪವನ್ನ ವಿಸ್ಮೃತಿ ಮಾಡಿಕೊಂಡು ನಾವು ಯಾವುದನ್ನ ನಾನು ಅಂತ ತಿಳ್ಕೊಳ್ತೀವಿ? ದೇಹವೇ ನಾನು ಅಂತ ಭಾವಿಸ್ಕೊಳ್ತೀವಿ. ದೇಹೋ ದೇವೋಹಂ ಶಿವೋಹಂ ಅನ್ನೋದನ್ನ ಮರೆತು ದೇಹೋಹಂ ಅನ್ನುವಂಥ ಭಾವನೆ ನಮ್ಮಲ್ಲಿ ಬಂದ್ಬಿಡ್ತದೆ. ನಾನು ಅಲ್ಲಿದ್ದನ್ನ ನಾನು ಅಂತ ತಿಳ್ಕೊಂಡು, ಅಂದ್ರೆ ದೇಹ ನಾನಲ್ಲ, ಅದನ್ನೇ ನಾನು ಅಂತ ಭಾವಿಸಿಕೊಂಡು ಅದರ ಬಗ್ಗೆ ಅತಿಯಾಗಿರುವಂತ ಏನೋ ಅಭಿಮಾನವನ್ನು ಪಟ್ಕೊಳ್ತೇವಲ್ಲ, ಅದುವೇ ಅಹಂಕಾರ, ಅದುವೇ ಅಹಂಕಾರ. ದೇಹ ಮಾಡಿದ ಪ್ರತಿಯೊಂದು ಚಟುವಟಿಕೆಗಳನ್ನ ಅಭಿಮಾನದಿಂದ ನೋಡೋದೇ ಅಹಂಕಾರ, ಅಹಂಕಾರ. ಈ ಅಹಂಕಾರ ಒಮ್ಮೆ ಮನುಷ್ಯನಲ್ಲಿ ಹೊತ್ತು ಅಂದ್ರೆ ಅವನು ಸಂಪೂರ್ಣವಾಗಿ ಹಾಳು ಮಾಡೋ ತನಕ ಬಿಡೋದಿಲ್ಲ. ಮನುಷ್ಯ ಏನೆಲ್ಲ ಸಂಪಾದನೆ ಮಾಡಬೇಕು, ಅದು ಭೌತಿಕವಾಗಿರೇ ಇರಲಿ, ಆಧ್ಯಾತ್ಮಿಕವಾಗಿರೇ ಇರಲಿ, ಸಾಮಾಜಿಕವಾಗಿರೇ ಇರಲಿ, ಯಾವುದೇ ರಂಗದ ಮೂಲಕ ಏನೇ ಸಂಪಾದನೆ ಮಾಡಿದ್ರೂ ಕೂಡ ಆ ಎಲ್ಲ ಸಂಪಾದನೆಗಳ ಮೇಲೆ ಬಂದು ಕೂಡೋದು ಯಾವುದು ಅಂದ್ರೆ ಅಹಂಕಾರ. ನಾನು ಮಾಡಿದೆ ಅಂತ ಅಂದ್ಬಿಡುತ್ತೆ ನೋಡ್ರಿ. ರೊಕ್ಕ ಗಳಿಸಿದ, ಶ್ರೀಮಂತ ಆದ, ನಾನು ಶ್ರೀಮಂತ.
ಎಲೆಕ್ಷನ್ದೊಳಗೆ ಗೆದ್ದು ಎಂ ಎಲ್ ಎ ಆದ, ನಾನು ಎಂ ಎಲ್ ಎ ನಾ ಹೇಳ್ದಂಗ ಎಲ್ಲರೂ ಕೇಳ್ಬೇಕು. ಏನೋ ಒಂದ್ ಸ್ವಲ್ಪ ಓದಿ ದೊಡ್ಡ ಅಧಿಕಾರವನ್ನು ಪಡ್ಕೊಂಡ, ಅಧಿಕಾರದ ಮೇಲೂ ಅಹಂಕಾರ ಬಂತು. ಹಿಂಗೆ ಪ್ರತಿಯೊಂದು ರಂಗದಲ್ಲಿಯೂ ಕೂಡ ಮಾಡಿದ ಸಾಧನೆಯ ಮೇಲೆ ಬಂದು ಕುಳಿತುಕೊಂಡು ಆ ಸಾಧನೆಯನ್ನೆಲ್ಲ ಹಾಳು ಮಾಡೋದು ಯಾವುದು ಅಂದ್ರೆ ಅಹಂಕಾರ. ಅಹಂಕಾರ ಬರೇ ಇದು ಪ್ರಾಪಂಚಿಕರಿಗೆ ಅಷ್ಟೇ ಅಂಟ್ಕೊಂಡಿರ್ತತೆ ಅಂತ ತಿಳ್ಕೊಬೇಡ್ರಿ ನೀವು. ದೊಡ್ಡ ದೊಡ್ಡ ಜ್ಞಾನಿಗಳನ್ನ, ಯೋಗಿಗಳನ್ನ, ತಪಸ್ವಿಗಳನ್ನ, ತ್ಯಾಗಿಗಳನ್ನೂ ಕೂಡ ಈ ಅಹಂಕಾರ ಬಿಡಂಗಿಲ್ಲ. ಅವ್ರ ಮೇಲೂ ಸವಾರಿ ಮಾಡ್ತದೆ ಇದು. ಬಸವಣ್ಣವ್ರ ಒಂದು ವಚನ ಬರೆದಾರ ನೋಡ್ರಿ, ಬಿಟ್ಟೆನೆಂದರೆ ಬಿಡದಿ ಮಾಯೆ, ಬಿಡದಿದ್ದರೂ ಬೆಂಬತ್ತಿತ್ತು ಮಾಯೆ. ಎಲ್ಲವನ್ನ ಬಿಟ್ಟ ಮೇಲೂ ಕೂಡ ನಾನು ಎಲ್ಲವನ್ನ ಬಿಟ್ಟೇನೆ ಅನ್ನೋದು ಹಿಡ್ಕೊಂಡ್ಬಿಟ್ಟಿರ್ತೈತಿ ನೋಡ್ರಿ. ಏನ್ ಮಾಡ್ತಾರೆ, ಎಲ್ಲ ಬಿಟ್ಟಾನ, ಎಲ್ಲಾ ಬಿಟ್ಟ ಮೇಲೂ ಕೂಡ ಒಂದ್ ಬಂದ್ ಹಿಡ್ಕೊಂಡಿರ್ತದೆ. ಏನು ಅಂದ್ರೆ ನಾ ಎಲ್ಲಾ ಬಿಟ್ಟೇನೆ ಅನ್ನೋದು ಹಿಡ್ಕೊಂಡಿರ್ತಾನ. ಹಿಂಗ ಅಹಂಕಾರ ಪ್ರತಿಯೊಂದರ ಮೇಲೂ ಕೂಡ ಬಂದು ಸವಾರಿ ಮಾಡ್ತಾ ಇರ್ತದೆ. ಯಾವ ಮನುಷ್ಯ ಈ ಅಹಂಕಾರದಿಂದ ಎಚ್ಚರಗೊಳ್ಳೋದಿಲ್ವೋ, ಈ ಅಹಂಕಾರದಿಂದ ಜಾಗೃತನಾಗೋದಿಲ್ವೋ, ಆ ಮನುಷ್ಯ ಏನ್ ಸಾಧನೆ ಮಾಡಿದ್ರು ಕೂಡ ಒಂದ್ ದಿವ್ಸ ಆ ಅಹಂಕಾರ ಬಂದು ಇವನನ್ನ ನೆಲ ಸಮಾಧಿ ಮಾಡಿ ಹೋಗ್ಬಿಡ್ತದೆ, ನೆಲ ಸಮಾಧಿ ಮಾಡಿ ಹೋಗ್ಬಿಡ್ತದೆ. ಅದಕ್ಕೆ ಅಹಂಕಾರದಿಂದ ಬಹಳ ಎಚ್ಚರ ಇರಬೇಕು. ಎಷ್ಟೆಲ್ಲ ಸಾಧನೆ ಮಾಡಿದ ಮೇಲೂ ಕೂಡ ಅಕಸ್ಮಾತ್ ನಾವೇನಾದರೂ ಇದರಿಂದ ಎಚ್ಚರಗೊಳ್ಳಿಲ್ಲ ಅಂದ್ರೆ ಮುಗಿದ ಕಥೆ, ಮುಗಿದ ಕಥೆ. ಸತಿ ಯಾರ ಮಾತು ಕೇಳಿದ್ಲು? ಶಿವನ ಮಾತು ಕೇಳಲಿಲ್ಲ, ಅಹಂಕಾರದ ಕಡೆ ಬಂದ್ಲಕ್ಕಿ. ಅಹಂಕಾರದ ಕಡೆ ಬಂದ ಕಾರಣಕ್ಕಾಗೇನೆ ಅವಳಿಗೆ ವಿಚಾರ ಮಾಡ್ರಿ, ಆದಿಶಕ್ತಿ ಆಗಿದ್ರು ಕೂಡ ಆದಿಶಕ್ತಿ ಆಗಿದ್ರು ಕೂಡ ಅಹಂಕಾರದ ಕಡೆ ಸರಿದ್ಲು ಅಂದ್ರೆ ಸರ್ವನಾಶ ನಿಶ್ಚಿತ. ದಕ್ಷಬ್ರಹ್ಮ ಅಹಂಕಾರದ ಪ್ರತೀಕ. ಅವನು ಅಹಂಕಾರದ ಸಮೀಪ ಬಂದ್ಲು. ಅಹಂಕಾರದ ಸಮೀಪ ಬಂದ್ರ ಆತ್ಮಾಹುತಿನೇ ಉಳಿಯೋ ದಾರಿ, ಬೇರೆ ದಾರಿನೇ ಇಲ್ಲ.
ನಮ್ಮ ಪುರಾಣದ ಕಥೆಗಳು ಬಹಳ ಸೂಕ್ಷ್ಮವಾಗಿರುವಂತ ಸಂಗತಿಗಳನ್ನು ಹೇಳ್ತಿರ್ತಾವ. ನಾವು ಬರೀ ಕಥೆ ಕೇಳಿ ಚಪ್ಪಾಳೆ ತಟ್ಟಿ ಹೋಗ್ಬಿಡ್ತೀವಿ. ನಮ್ಮ ಒಳಗೂ ಸತಿ, ನಮ್ಮೊಳಗೂ ಶಿವ, ನಮ್ಮೊಳಗೂ ದಕ್ಷ ಬ್ರಹ್ಮ. ಮನಸ್ಸೇ ಸತಿ, ಆತ್ಮವೇ ಪರಮಾತ್ಮ, ಅಹಂಕಾರವೇ ದಕ್ಷ ಬ್ರಹ್ಮ, ಅಹಂಕಾರವೇ ದಕ್ಷ ಬ್ರಹ್ಮ. ಬಸವಣ್ಣ ಅವರೊಂದು ಮಾತು ಬರೀತಾರ, ಸುಂದರವಾಗಿರುವಂಥ ವಚನ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲ್ಲಿ ಅದು ಗುಂಡು, ಮುಳುಗಲಿ ಅದು ಬೆಂಡು, ಇಂತಪ್ಪ ಸಂಸಾರ ಶರಧಿಯನ್ನೇ ದಾಂಟಿಸಿ ಕಾಲಾಂತಕನೆ ಕಾಯೋ ಕೂಡಲ ಸಂಗಮ ದೇವ, ಕಾಲಾಂತಕನೆ ಕಾಯೋ ಕೂಡಲ ಸಂಗಮ. ಒಬ್ಬ ಮಳೆಗಾಲದಾಗ ಹೊಳೆ ಸ್ನಾನಕ್ಕೆ ಹೋಗಿದ್ನಂತ. ತುಂಬಿ ಹರಿತಿತ್ತು ನದಿ. ಇನ್ನೇ ನದಿ ಒಳಗೆ ಧುಮುಕ್ಬೇಕು ಅಂತಿದ್ದ. ಅಷ್ಟ್ರೊಳಗನ ಅವನಿಗೆ ಪರಿಚಯ ಇರುವಂತಹ ಒಬ್ಬ ಬಂದು ಥಟ್ ಅಂತ ಅವನ ಕೈ ಹಿಡಿದು ನದಿಯಲ್ಲಿ ತುಂಬಿ ಹರಿಯಾಕತ್ತದ, ಪಕ್ಕ ಈಸ್ ಬರ್ತಿದ್ರ ಮಾತ್ರ ಜಗಿ, ಇರ್ಲಿಲ್ಲ ಅಂದ್ರೆ ಒಳಗೆ ಇಳಿಬೇಡ ಅಂತ ಹೇಳಿದ. ಈಜ್ ಅಂದ್ರೆ ಏನು ಅಂತ ಕೇಳ್ದವ. ಈಜೋದೇ ಗೊತ್ತಿಲ್ಲ ಅವನಿಗೆ, ಈಜುವ ಕಲೆನೇ ಗೊತ್ತಿಲ್ಲ. ತಕ್ಷಣ ಅವನು ಮತ್ತೊಂದು ಎರಡು ಹೆಜ್ಜೆ ಹಿಂದಕ್ಕೆ ಎಳೆದು, ಈಜು ಅಂದ್ರ ನೀರು ಒಳಗೆ ಮುಳುಗಿಸ್ತಿರ್ತದ, ನಮ್ಮ ಕೈಕಾಲುಗಳನ್ನ ವಿಶಿಷ್ಟವಾದ ಭಂಗಿಯಲ್ಲಿ ಬಡಿಯೋದ್ರ ಮೂಲಕ, ಚಲಿಸೋದ್ರ ಮೂಲಕ ಮುಳುಗಲಾರ್ದಂಗ ನಮ್ಮನ್ನು ನಾವು ಕಾಪಾಡಿಕೊಳ್ಳೋದಕ್ಕೆ ಈಜು ಅಂತ ಕರೀತಾರ. ಆ ಕಲೆ ನಿನಗ್ ಗೊತ್ತಿಲ್ಲ ಅಂದ್ರ ಈ ಹೊಳ್ಯಾಗ ನೀನು ಇಳ್ಯಾಕ್ ಹೋಗ್ಬೇಡ. ಅವ ಅಂದ, ಮತ್ ಸ್ನಾನ ಮಾಡ್ಬೇಕಲ್ಲ, ನಾನು ಹೆಂಗ್ ಮಾಡ್ಬೇಕು ಅಂದ. ಇಳಿಯೋದ ಇತ್ತು ಅಂದ್ರೆ ಈಜು ಗುಂಬಳಕಾಯಿ ಅಥವಾ ಯಾವ್ದಾದ್ರ ಒಂದು ಏನಾರ ಒಂದು ಕಟ್ಕೊಂಡು ಇಳಿ ಅಂತ ಹೇಳ. ಏನಾರ ಒಂದು ಕಟ್ಕೊಂಡು ಇಳಿ ಅಂತ ಹೇಳಿದ ಕೂಡಲೇ ಆಯ್ತು ಹಂಗ ಮಾಡ್ತೀನಿ ಅಂತ ಹೇಳ್ದ. ಅಷ್ಟು ಹೇಳಿ ಅವ ಹೋದ. ಅವ ಹೋಗುದಷ್ಟ ತಡ ಆ ಕಡೆ ಈ ಕಡೆ ನೋಡ್ದ, ಏನ್ ಕಟ್ಕೋಬೇಕು ಅಂತ ನೋಡಿದ್ರಾಗ ಅಲ್ಲೊಂದು ಕಲ್ ಸಿಕ್ತವನಿಗೆ, ಒಂದು ಗುಂಡ್ಕಲ್ ಸಿಗ್ತದ. ಆ ಗುಂಡ್ಕಲ್ ತಗೊಂಡ, ಹೆಂಗು ಟಾವೆಲ್ ತಗೊಂಡ್ ಬಂದಿದ್ದ, ಟಾವೆಲ್ ಗುಂಡ್ಕಲ್ಲಿ ಕಟ್ಟಿದ, ಅದನ್ನ ತನ್ನ ಕಾಲಿಗೆ ಕಟ್ಕೊಂಡ.
ಗುಂಡಕಲ್ಲು ಕಾಲಿಗೆ ಕಟ್ಕೊಂಡು ಇನ್ನೇನು ಹೊಳ್ಯಾಗ ಇಳಿಬೇಕು ಅನ್ನೋದ್ರೊಳಗನ ಇವನ್ ಪುಣ್ಯ ಇತ್ತು, ಇನ್ನೊಬ್ಬ ಬಂದ. ಇನ್ನೊಬ್ಬ ಬಂದು ಏನ್ ಮಾಡ್ದ ಅಂದ್ರ, ಅವ ಕಾಲಿಗೆ ಕಲ್ಲು ಕಟ್ಕೊಂಡದ್ದು ನೋಡಿ ಗಾಬರಿ ಆಗಿ, ಏ ಯಾಕೆ ಗೊತ್ತಮ್ಮ ಆತ್ಮಹತ್ಯೆ ಯಾಕೆ ಮಾಡ್ಕೊಳಕತ್ತಿದಿ ನೀನು? ಸಮಸ್ಯೆಗಳು ಎಲ್ಲರಿಗೂ ಬರ್ತಿರ್ತಾವ, ಕಷ್ಟ ಎಲ್ಲರಿಗೂ ಬರ್ತಿರ್ತಾವ, ಸಾವ ಎಲ್ಲದಕ್ಕೂ ಪರಿಹಾರ ಅಲ್ಲ. ಇರ್ಬೇಕು, ಇದ್ದು ಜಯಿಸ್ಬೇಕು, ಅದು ಜೀವನ. ಸಾಯಕ್ಕೆ ಯಾಕೆ ಹೊಂಟಿ ನೀನು ಅಂತ ಕೇಳ್ದ. ಅಂದ ಯಾರು ಸಾಯಕತ್ತಾರ ಅಂದವ. ಮತ್ ಕಲ್ಲು ಕಟ್ಕೊಂಡ್ ಯಾಕೆ ಹೊಳ ಜಿಗಾಕತ್ತಿದೆ ನೀನು? ಕಲ್ಲು ಕಟ್ಕೊಂಡು ಹೊಳಗ ಯಾಕೆ ಜಿಗಾಕತ್ತಿದೆ ಅಂದಾಗ ಅವ ಅಂದಾನ, ಹಂಗ ಜಿಗಾಕತ್ತೈತಿ, ನಿನ್ನಂತವ್ ಯಾವನೋ ಒಬ್ಬ ಬಂದ್ ಏನಾರ ಕಟ್ಕೊಂಡ್ ಹೊಳಗಿಳಿ ಅಂದ, ಅದು ಕಟ್ಕೊಂಡೇನಿ ಅಂದ. ಅಂದ ಕೂಡಲೇ ಇವ ಅಂದ, ಏನಾರ ಕಟ್ಕೊಂಡ್ ಇಳಿ ಅಂದ್ರ ಯಾವ್ದಾರ ತೇಲ್ಸುವಂತದನ್ನು ಕಟ್ಕೊಂತ ಹೇಳ್ಯಾನ, ನೀವ್ ಮುಳುಗಿಸೋದು ಕಟ್ಕೊಂಡಿಯಲ್ಲೋ ಪುಣ್ಯಾತ್ಮ, ಬುದ್ಧಿ ಇಲ್ಲದ ನಿನಗ. ಈಜು ಗುಂಬಳಕಾಯಿ ಕಟ್ಕೋಬೇಕು, ಇಲ್ಲ ಅಂದ್ರ ಕಣಕಿ ಸೂಡ್ ಇರ್ತಲ್ಲ ಅದನ್ನ ಬಿಂಡೆ ಮಾಡಿರ್ತಾರ, ಅದನ್ನಾರ ಕಟ್ಕೋಬೇಕು, ಇಲ್ಲ ಒಂದ್ ತೇಲುವಂತ ಡಬ್ಬಿಯರ ಕಟ್ಕೋಬೇಕು, ಏನಾರ ಒಂದು ತೇಲ್ಸುವಂತದನ್ನು ಕಟ್ಕೋಬೇಕು. ತಗೋ, ನಿನಗೆ ಹೊಳ್ಯಾಗ ಈಜುದ ಅಷ್ಟು ಅಪೇಕ್ಷೆ ಇತ್ತಂದ್ರ ನಾನು ಈ ಹುಡುಗರಿಗೆ ಈಜು ಕಲಿಸಿ ಈಜು ಗುಂಬಳಕಾಯಿ ತಗೊಂಡ್ ಬಂದೇನಿ, ಇದನ್ನ ಕಟ್ಕೊಂಡು ಹೋಗು ಅಂತ ಹೇಳಿ ಅದನ್ನ ಕೊಟ್ಟ ಹೋದವ. ಇವ ಏನ್ ಮಾಡಿದ ಅಂದ್ರ ಬೆನ್ನಿಗೆ ಈಜು ಗುಂಬಳಕಾಯಿ ಕಟ್ಕೊಂಡ. ಹೆಂಗೂ ಇದು ತೇಲಿಸ್ತದಲ್ಲ, ಕಾಲಿ ಕಟ್ಕೊಂಡದು ಗುಂಡು ಬಿಚ್ಚೋದು ಯಾಕಂತ ತಿಳ್ಕೊಂಡು ಕಾಲಿ ಕಟ್ಕೊಂಡ ಕಲ್ಲು ಹಂಗ ಇತ್ತು, ಬೆನ್ನಿ ಒಂದು ಈಜು ಗುಂಬಳಕಾಯಿ ಕಟ್ಕೊಂಡ ಹೊಳಾಗ ಜಿಗದ. ಏನಾಗಿರ್ಬೇಕು ಈ ಪರಿಸ್ಥಿತಿ ಒಂದು? ಅದು ಗುಂಡ್ಕಲ್ ತೆಳಗ್ ಜಗ್ತತಿ, ಬೀಸ್ ಗುಂಬಳಕಾಯಿ ಮ್ಯಾಲ್ ಜಗ್ತತಿ, ಕೆಳಗೊಮ್ಮೆ ಮ್ಯಾಲೊಮ್ಮೆ, ಕೆಳಗೊಮ್ಮೆ ಮ್ಯಾಲೊಮ್ಮೆ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಳಲಿಯದು ಗುಂಡು, ಮುಳುಗಲಿಯದು ಬೆಂಡು. ಇಂತಪ್ಪ ಸಂಸಾರ ಶರಧಿಯನೇ ದಾಂಟಿಸಿ ಕಾಲಾಂತಕನೆ ಕಾಯೋ ಕೂಡಲ ಸಂಗಮ ದೇವ. ಇದು ಯಾವನೋ ಒಬ್ಬ ಹೊಳೆಯಲ್ಲಿ ಈಸುವಂತ ಘಟನೆ ಅಲ್ಲ. ಈ ಭೂಮಿಯಲ್ಲಿ ಜನ್ಮ ತಾಳಿರುವಂತಹ ಪ್ರತಿಯೊಬ್ಬ ಮನುಷ್ಯನ ಪರಿಸ್ಥಿತಿ ಹಿಂಗೇ ಅದ. ಆತ್ಮ ಬೆಂಡು, ಅಹಂಕಾರ ಗುಂಡು.
ಆತ್ಮದ ಕಡೆಗೆ, ಪರಮಾತ್ಮನ ಕಡೆಗೆ ನಾವು ಸಾಗಿದೀವಿ ಅಂದ್ರೆ, ಅವನ ಮಾತನ್ನು ನಾವು ಕೇಳಿದೀವಿ ಅಂದ್ರೆ ತೇಲ್ಕೋತ ಹೋಗ್ತೀವಿ, ಬದುಕುಳಿತೀವಿ. ಅಹಂಕಾರದ ಮಾತುಗಳನ್ನ ಕೇಳಿದ್ರೆ, ಅಹಂಕಾರದ ಸಮೀಪಕ್ಕೆ ನಾವು ಹೋದ್ವಿ ಅಂದ್ರ ಮುಳುಗೋದೇ ಗತಿ, ಮುಳುಗೋದೇ ಗತಿ. ಕಾಲಲ್ಲಿ ಕಟ್ಟಿದ ಗುಂಡು ಅಹಂಕಾರ, ಕೊರಳಲ್ಲಿ ಕಟ್ಟಿದ ಬೆಂಡು ಪರಮಾತ್ಮ. ಯಾವ್ದ್ರ ಕಡೆ ಹೋಗ್ಬೇಕು ನಾವು? ಸತಿ ಕಡೆ ಹೋದ್ಲು? ಹಾ, ಗುಂಡಿನ ಕಡೆ ಹೋದ್ಲ. ಕಾಲಲ್ಲಿ ಕಟ್ಟಿದ ಗುಂಡು ಮುಳುಗ್ಬೇಕಾಯ್ತು ನೋಡ್ರಿ, ಪರಿಸ್ಥಿತಿ ಮುಳುಗ್ಬೇಕಾಯ್ತು. ದಕ್ಷಬ್ರಹ್ಮನ ಕಥೆಯಿಂದ ತಿಳ್ಕೊಳ್ಬೇಕಾಗಿರೋದು ಏನು ಅಂದ್ರ, ಏನೆಲ್ಲ ಸಾಧನೆ ಮಾಡಿದ ಮೇಲೂ ಕೂಡ ಅಹಂಕಾರ ಬರ್ಲಾರ್ದಂಗ ನಾವು ನೋಡ್ಕೊಂಡಿವಿ ಅಂದ್ರೆ ದಕ್ಷಬ್ರಹ್ಮನ ಕಥೆ ಕೇಳಿದ್ದು ಸಾರ್ಥಕ ಅಂತ ತಿಳ್ಕೊ. ಅಲ್ಲ, ಕೊನೆಗೆ ವೀರಭದ್ರ ಹುಟ್ಟತಾನ, ದಕ್ಷಬ್ರಹ್ಮನ ಸಂಹಾರ ಮಾಡ್ತಾನ, ಅವನಿಗೆ ಕುರಿತಲೆ ಇಡ್ತಾನ, ಅದೆಲ್ಲ ಆಗ್ತದ. ಆದ್ರೆ ಸತಿ ಹೋದ್ಲಲ್ಲ, ಯಾಕೆ ಹೋದ್ಲು? ಅಹಂಕಾರದ ಕಡೆ ಬಂದ್ಲು, ಅಹಂಕಾರದ ಕಡೆಗೆ ಬಂದ್ಲು, ಶಿವನನ್ನ ಬಿಟ್ಲು, ಶಿವನ ಮಾತನ್ನ ಕೇಳಲಿಲ್ಲ. ಆತ್ಮದ ಮಾತನ್ನ ನಾವು ಕೇಳಲಿಲ್ಲ ಅಂದ್ರ ಹುಡುಕ್ಬೇಕಾಗ್ತದೆ. ಪರಮಾತ್ಮ ನಮ್ಮ ಒಳಗ್ ಕುಂತು ಪ್ರತಿ ಸಂದರ್ಭದಲ್ಲೂ ಕೂಡ ನಮ್ಮನ್ನ ಎಚ್ಚರಿಸ್ತಿರ್ತಾನೆ. ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಹೇಳ್ತಾನೇ ಇರ್ತಾನೆ. ಅದಕ್ಕೆ ನಾವು ಆತ್ಮಸಾಕ್ಷಿ ಅಂತ ಕರಿತೀವಿ ನೋಡ್ರಿ. ಕರಂಗಿಲ್ಲ? ಎದಕ್ಕೆ ಅಂಜದಿದ್ರು ಪರವಾಗಿಲ್ಲ, ನಿನ್ನ ಆತ್ಮಕರೆ ಅಂಜ್ ಅಂತಿರ್ತಾರ ನೋಡಿ ಹಿರಿಯರು. ಆತ್ಮಸಾಕ್ಷಿಗರೇ ಅಂಜ್ಬೇಕಿಲ್ಲ ಮನುಷ್ಯ ನೀನು. ಹೆಂಗ್ ಹೇಳ್ತಿರ್ತಾನ ಅಂದ್ರ, ಸುಮ್ಮನೆ ಒಂದ್ ಸಣ್ಣ ಪ್ರಯೋಗ. ನೀವು ಅಂಗಡಿಗೆ ಹೋಗಿರ್ತೀರಿ, ಇಪ್ಪತ್ತು ರೂಪಾಯಿ ತೆಂಗಿನಕಾಯಿ, ಇಪ್ಪತ್ತು ರೂಪಾಯಿ ತೆಂಗಿನಕಾಯಿ, ತೆಂಗಿನಕಾಯಿ ನಿಮಗ್ ಬೇಕಾಗಿರ್ತದ. ಅದು ದೇವಸ್ಥಾನದ ಜಾತ್ರೆ, ತೆಂಗಿನಕಾಯಿ ತಗೊಳ್ಳೋರ್ದು ಗದ್ದಲ ಬಹಳ. ನೀವು ಚಿಲ್ಲರಿಲ್ಲ ಅಂತ ಹೇಳಿ ಐವತ್ತು ನೋಟ್ ಕೊಟ್ರಿ, ಐವತ್ತು ನೋಟ ಅಂಗಡಿ ಅವನಿಗೆ ಕೊಟ್ರಿ. ಅವ ಯಾರ್ಯಾರಿಗೋ ತೆಂಗಿನಕಾಯಿ ಕೊಡೋ ಗದ್ದಲದೊಳಗ ಏನ್ ಮಾಡಿದ ಅಂದ್ರೆ, ನೀವು ಐವತ್ತಲ್ಲ ನೂರು ರೂಪಾಯಿ ಕೊಟ್ಟಿರಬಹುದು ಅಂತ ಹೇಳಿ ನಿಮಗೊಂದು ತೆಂಗಿನಕಾಯಿನೂ ಕೊಟ್ಟ, ಎಂಬತ್ತು ರೂಪಾಯಿ ವಾಪಸ್ ಕೊಟ್ಟ.
ಅವಾಗ ಒಳಗಿರೋ ಪರಮಾತ್ಮ ಹೇಳಕ್ ಚಾಲು ಮಾಡ್ತಾನೆ. ಹೇಳ್ತಾನಿಲ್ಲ ಏನಂತ? ಐವತ್ತು ರೂಪಾಯಿ ನಿನ್ನೂ ಅಲ್ಲ, ಐವತ್ತು ರೂಪಾಯಿ ವಾಪಸ್ ಕೊಡು, ನಿನಗ್ ಬರ್ಬೇಕಾಗಿದ್ದು ಬರೀ ಮೂವತ್ತು ರೂಪಾಯಿ, ಬರೀ ಮೂವತ್ತು ರೂಪಾಯಿ ನಿನಗ್ ಬರ್ಬೇಕಾಗಿದ್ದು. ಅದ್ರ ಒಳಗಿರೋ ಅಹಂಕಾರ, ನಾ ಏನ್ ಕೇಳೇನೇನ ಅವನು ತಾನಾಗೆ ಕೊಟ್ಟಾನ, ಮತ್ ತಾನಾಗೆ ಕೊಟ್ಟದನ್ನ ಯಾಕೆ ಬಿಡ್ಬೇಕು? ಅಹಂಕಾರ. ಆತ್ಮ ಹೇಳ್ತಿರ್ತದ, ಅಹಂಕಾರ ಕೇಳಂಗಿಲ್ಲ. ಯಾರು ಆತ್ಮದ ಮಾತು ಕೇಳಿ ಐವತ್ತು ರೂಪಾಯಿ ಹೊಳಿ ಕೊಡ್ತಾರೋ ಅವ್ರು ಉಳಿತಾರ. ಯಾರು ನನಗ್ ಬಂದೈತ್, ನನ್ ಪಾಲಿಗೆ ಬಂದೈತ್, ನಾ ಯಾಕೆ ಬಿಡ್ಬೇಕು ಅಂತ ತಗೊಂಡು ಹೋಗ್ತಾರೋ ಅವ್ರ ಪಾಪದ ಕೂಪಕ್ಕೆ ಮುಳುಗ್ತಾರ, ಸತ್ತ. ಹಿಂಗ ಪ್ರತಿ ಸಂದರ್ಭದಲ್ಲಿಯೂ ಕೂಡ ಎರಡರ ಮಧ್ಯದಲ್ಲಿ ಮನಸ್ಸು ಹೊಯ್ದಾಡ್ತಾ ಇರ್ತದ. ಯಾರು ಪರಮಾತ್ಮನ ಮಾತನ್ನ, ಆತ್ಮಸಾಕ್ಷಿಯ ಮಾತನ್ನ ಕೇಳ್ತಾರೋ ಅವರು ಉಳ್ಕೋತಾರ. ಯಾರು ಸಾಂಸಾರಿಕ ವಾಸನೆಗಳ ಬೆನ್ನ ಹತ್ತಿ ಬಲಿ ಆಗ್ತಾರೋ ಅವ್ರೊಂದ್ ದಿವ್ಸ ಹೋಗ್ಬಿಡ್ತಾರೆ. ಇಷ್ಟೇ ಸತ್ಯ, ಇಷ್ಟೇ ಸತ್ಯ. ಇದನ್ನು ನಾವು ಅರ್ಥ ಮಾಡಿಕೊಂಡು ಜೀವನವನ್ನು ಸಾಗಿಸಬೇಕು. ಒಂದ್ ಸಣ್ಣ ಘಟನೆ ಹೇಳಿ ಮುಗಿಸ್ಬಿಡ್ತೀವಿ. ಒಂದು ನಾಲ್ಕು ಜನ ಕುಡುಕರು ಕಂಠ ಪೂರ್ತಿ ಕುಡಿದು, ಏನ್ ಕುಡುದು ಏನ್ ಕುಡುದು ಕುಡುಕರು ಅಂತ ಯಾರಿಗಂತಾರ? ಚಹಾ ಕುಡಿಯೋರಿಗೆ, ನೀರ್ ಕುಡಿಯೋರಿಗೆ, ಹಾಲು ಕುಡಿಯೋರಿಗೆ ಅಂತಾರ? ಇಲ್ಲ, ಮದ್ಯಪಾನ ಮಾಡೋರಿಗೇನೆ ಕುಡುಕರು ಅಂತ ಕರೀತಾರೆ. ಕಂಠ ಪೂರ್ತಿ ಕುಡಿದ್ರು ಮಾತಾಡ್ಕೋತ್ ಮಾತಾಡ್ಕೋತ್ ಮಾತಾಡ್ಕೋತ ನದಿ ದಂಡಿಗೆ ಬಂದ್ರು. ಬ್ಯಾಸಗಿ ದಿವಸ ತಣ್ಣಗೆ ಹವಾ ಸೋಸಿ ಬರ್ತಾ ಇತ್ತು. ಜುಳು ಜುಳು ನದಿಯ ನಾದ ಕಿವಿಗೆ ಇಂಪಾಗಿ ಕೇಳಿಸ್ತಾ ಇತ್ತು. ಎಷ್ಟು ಚಲೋ ಅದಲ್ಲ ವಾತಾವರಣ ಅಂತ ಅನಿಸ್ತು. ನಾಲ್ಕು ಜನ ಮಾತಾಡ್ಕೊಂಡು, ಯಾಕೆ ನಾವು ಸ್ವಲ್ಪ ವಾಯು ವಿಹಾರ ಮಾಡಬಾರ್ದು ಅಂತ ನಾವಿನಾಗ ಬಂದು ಕೂತ್ಕೊಂಡ್ರು. ನದಿ ದಂಡಿಗೆ ಬೇಕಾದಷ್ಟು ನಾವು ಕಟ್ಟಿದ್ರು, ಅಲ್ಲಿ ಬಂದು ಕೂತ್ಕೊಂಡ್ರು. ಬಹಳ ಚಲೋ ವಾತಾವರಣದ, ಸ್ವಲ್ಪ ನಾವು ಜಲವಿಹಾರ ಮಾಡಿ ಬರೋಣ ಅಂತ ಹೇಳಿ ನಾವಿನೊಳಗೆ ಕೂತ್ಕೊಂಡು ಹುಟ್ಟು ಹಾಕ್ಲಿಕ್ಕೆ ಚಾಲೂ ಮಾಡಿದ್ರು. ಹೆಂಗೋ ನಾಲ್ಕು ಜನ ಇದ್ರಲ್ಲ, ನಾಲ್ಕು ಜನ ಇದ್ರಲ್ಲ, ಆ ನಾಲ್ಕು ಜನರೊಳಗ ಸರದಿಯಂತೆ ಇಬ್ಬರಾದ್ಮೇಲೆ ಇಬ್ರು, ಇಬ್ಬರಾದ್ಮೇಲೆ ಇಬ್ರು ದಣಿವಾದ ಮೇಲೆ ಬದಲಾಯಿಸ್ಕೋತ ಹುಟ್ಟು ಹಾಕೋತ ಹುಟ್ಟು ಹಾಕೋತ ಹುಟ್ಟು ಹಾಕೋತ ಸಮಯ ಎಲ್ಲಿ ತನಕ ಕಳೆದ್ರು ಅಂದ್ರ ಹತ್ತುವರೆಗೆ ಶುರುವಾಗಿತ್ತು ಅವ್ರ ನೌಕಾ ವಿಹಾರ, ನಾಲ್ಕು ಗಂಟೆ ಆಗಿತ್ತು.
ನಸುಕಿನ ನಾಲ್ಕು ಗಂಟೆ ಆಗಿತ್ತು. ಅವ್ರ ನಶೆ ಇಳ್ಯಾಕ್ ಶುರುವಾಗಿತ್ತು. ನಶೆ ಇಳ್ದಂಗ ಇಳ್ದಂಗ ಅವ್ರಿಗೆ ಎಚ್ಚರನೂ ಆಗಾಕತ್ತು. ಅದ್ರೊಳಗೆ ಒಬ್ಬ ಕಣ್ಣು ತಿಕ್ಕೊಂಡು ಗಡಿಯಾರ ನೋಡ್ತಾನ, ನಾಲ್ಕು ಗಂಟೆ ಆಗೈತಿ. ಅಲ್ಲೋ ಹತ್ತುವರೆಗೆ ಶುರು ಮಾಡಿವಿ ನಾವು ಹುಟ್ಟು ಹಾಕಾಕ, ಈಗ ನಾಲ್ಕು ಗಂಟೆ ಆಗೈತಿ, ಎಲ್ಲಿ ಬಂದ್ರು ನೋಡ್ರು ನಾವು, ಎಲ್ಲಿ ಬಂದು ನೋಡ್ರು ಅಂತ ಅವಾಗ ಎಲ್ಲರೂ ಗಾಬರಿ ಕಣ್ಣು ತಿಕ್ಕೊಂಡು ನೋಡ್ತಾರ. ಅವ್ರು ಎಲ್ಲಿ ಬಂದಿದ್ರು ಅಂದ್ರೆ ಎಲ್ಲಿಂದ ಶುರು ಮಾಡಿದ್ರಲ್ಲ ಅಲ್ಲೇ ಇದ್ರು. ಯಾಕಂದ್ರ ಆ ಗೂಟಕ್ಕೆ ಕಟ್ಟಿದ ಹಗ್ಗನ ಬಿಚ್ಚಿರ್ಲಿಲ್ಲ ಅದು. ಅದು ಹಾಗೆ ಹಂಗಾಯ್ತು, ಹುಟ್ಟು ಹಾಕ್ಯಾರ ಇವ್ರ ಕಂಪನಿ ಹೆಸರಾಗ. ಏನ್ ಮಾಡೋದು ಅವ್ರ? ನಾವೇ ಕುಂತಿಲ್ಲೇನು? ಕುಂತಾರ. ಹುಟ್ಟು ಹಾಕಿಲ್ಲೇನು? ಹುಟ್ಟು ಹಾಕ್ಯಾರ. ನಾವೆಲ್ಲ ಹೋಗೈತೇನು? ಎಲ್ಲಿ ಅಲ್ಲೇ ಐತದ ನಾವು. ಯಾಕ ಗಂಟ ಬಿಚ್ಚಿಲ್ಲ ಅವರು, ಗಂಟ ಬಿಚ್ಚಿಲ್ಲ. ನಮ್ಮ ಸಾಧನೆನು ಹಿಂಗೇ ಇರ್ತದ. ಅಹಂಕಾರ ಮಮಕಾರ ಅನ್ನುವಂತ ಹಗ್ಗವನ್ನ, ಅಹಂಕಾರ ಮಮಕಾರ ಅನ್ನೋ ಗೂಟಕ್ಕ ಈ ಮನಸ್ಸನ್ನು ಹಗ್ಗ ಕಟ್ಟಿಬಿಟ್ಟಿವಿ. ಪೂಜೆನೂ ಮಾಡತ್ತೀವಿ, ಧ್ಯಾನನೂ ಮಾಡತ್ತೀವಿ, ಜಪಾನು ಮಾಡತ್ತೀವಿ, ತಪಾನು ಮಾಡತ್ತೀವಿ, ದಾನ ಧರ್ಮನೂ ಮಾಡ್ತೀವಿ. ಆದ್ರೂ ಕೂಡ ಆ ಹಗ್ಗ ಬಿಚ್ಚಿಲ್ಲ ನಾವು. ಮತ್ತ ಹಗ್ಗ ಹಂಗ ಕಟ್ಟ ಹುಟ್ಟು ಹಾಕೇ ಹಾಕ್ತೀವಿ. ಎಲ್ ತನಕ ಹುಟ್ಟು ಹಾಕ್ತೀವಿ ಅಂದ್ರೆ ಹುಟ್ಟಿದ ಮೇಲೆ ಸಾಯೋ ತನಕ ಹುಟ್ಟು ಹಾಕೋದೇ ಇರ್ತೀವಿ ನಾವು. ಆದ್ರೂ ಕೂಡ ನಮ್ಮ ನೌಕೆ ಮುಂದ್ ಸಾಗಂಗಿಲ್ಲ. ಯಾಕೆ? ಹಗ್ಗ ಬಿಚ್ಚಿಲ್ಲ. ಅಹಂಕಾರಕ್ಕ ಮಮಕಾರಕ್ಕ ಕಟ್ಟಿದ ಹಗ್ಗ ಎಲ್ಲಿ ತನಕ ಬಿಚ್ಚಂಗಿಲ್ಲ ಅಲ್ಲಿ ತನಕ ಶಿವನ ಕಡೆಗೆ ನಮ್ಮ ಯಾತ್ರೆ ಸಾಗೋದು, ಶಿವನ ಕಡೆಗೆ ನಮ್ಮ ಯಾತ್ರೆ ಸಾಗೋದಿಲ್ಲ. ಅದಕ್ಕೆ ದಕ್ಷಬ್ರಹ್ಮನ ಕಥೆ ಕೇಳಿದ ಮೇಲೆ ಅಹಂಕಾರವನ್ನು ಬಿಡಬೇಕು ಅನ್ನೋ ತಥ್ಯವನ್ನ ನಾವು ತಿಳ್ಕೊಳ್ಬೇಕು. ಅವಾಗ ಮಾತ್ರ ಆ ಕಥೆ ಕೇಳಿದ್ದು ಸಾರ್ಥಕ ಆಗ್ತದ. ತಪೋರತ್ನಂ ಯೋಗಿ ರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರು ಎಷ್ಟೆಲ್ಲ ಸಾಧನೆಗಳನ್ನು ಮಾಡಿ ಕೊನೆಗೆ ಅವರು ಪರಮಾತ್ಮನಲ್ಲಿ ಒಂದಾದರು. ಕಾರಣ ಏನು ಅಂದ್ರೆ ಅಹಂಕಾರವನ್ನ ಬಿಟ್ರು, ಮಮಕಾರವನ್ನು ಕೂಡ ಅವರು ಬಿಟ್ರು. ಅಹಂಕಾರ ಮಮಕಾರಗಳನ್ನು ಬಿಟ್ರು ಅಂತ ಅನ್ನೋ ಕಾರಣಕ್ಕಾಗೇನೆ ಅವರು ಪರಮಾತ್ಮನಲ್ಲಿ ಒಂದಾದರು ಒಂದಾದರು. ಅವರ ಪುಣ್ಯ ಸ್ಮರಣೋತ್ಸವದ ಈ ಸಂದರ್ಭದಲ್ಲಿ ಅವರ ಮಾರ್ಗದಲ್ಲಿ ನಾವು ಸಾಗ್ಬೇಕಾಗಿತ್ತು ಅಂದ್ರೆ ಮೊದಲು ಏನ್ ಮಾಡ್ಬೇಕು? ಈ ಅಹಂಕಾರ ಮತ್ತು ಮಮಕಾರವನ್ನ ಬಿಟ್ಟು ಆಧ್ಯಾತ್ಮ ಮಾರ್ಗದಲ್ಲಿ ಸಾಗಿದಾಗ ಮಾತ್ರ ನಮ್ಮ ಯಾತ್ರೆ ಅದು ಸಾರ್ಥಕಗೊಳ್ತದ, ಪವಿತ್ರಗೊಳ್ತದ, ಪರಿಣಾಮಕಾರಿಗೊಳ್ತದ ಅನ್ನುವಂಥದ್ದನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಸಮಯ ಸಾಕಷ್ಟಾಗಿರೋದ್ರಿಂದ ಹೆಚ್ಚಿಗೆ ಏನನ್ನೂ ಕೂಡ ಹೇಳ.